ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ನಿಮಗೆ ನಿನ್ನೆ ವ್ಲಾಗ್ನಾಗ ನಾನು ಹೇಳ್ದಂಗೆ ಪ್ರತಿಯೊಂದು ಗಣಪತಿದು ನಾನು ಬೇರೆ ಬೇರೆ ವ್ಲಾಗ್ ಮಾಡಿ ಶೇರ್ ಮಾಡ್ಕೊಳಕತ್ತೀನಿ ಅಂತ ಹೇಳಿದ್ನಲ್ರಿ. ಸೊ ಮೊದಲೇ ಗಣಪತಿ ದರ್ಶನ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಯ್ತು. ಸೊ ಇನ್ನು ನೆಕ್ಸ್ಟ್ ಎರಡನೇ ಗಣಪತಿ ದರ್ಶನ ಎಲ್ಲಿ ಹೊಂಟೀವಿ, ಯಾವ ಊರು, ಏನು ಎತ್ತ ಎಲ್ಲದನ್ನು ಈ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋ ಪೂರ್ತಿ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಬರ್ರಿ ಹಂಗೆ ನಾನು ಒಂದು ಸ್ವಲ್ಪ ಒರಿಜಿನಲ್ ವಾಯ್ಸ್ನಾಗ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ.
मस्त झोप मारून आलेला आहे.
झोपली होती का तू पण सुनीता?
मी नव्हतं झोपले ना.
ते थोडा वेळ पडली ती अशी डोळे बंद करून.
झोपले, मला छान झोप लागली. ॲक्च्युली सकाळी
गॉगल घालायला पाहिजे, डोळ्यांना त्रास होत नाही ना.
आणला का तू?
मी आणलाय ना.
मी आणले मी पण.
आता गेलं की काढते ना आता, कारण मग डोळ्यांना त्रास होत नाही ना, त्रास होतो डोळ्यांना.
हां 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 हां, मस्त आहे. गर्दी नाही आहे सुनीता बघ. सिद्धटेक, सिद्धटेक ಎರಡನೇ ಗಣಪತಿ ನೋಡ್ರಿ ಇದು. ಸಿದ್ಧಿವಿನಾಯಕ ಮಂದಿರ, ಸಿದ್ಧಟೇಕ್ ಲಾಲ್. 12 ಟೈಮ್ ಎಷ್ಟಾಗೈತಿ ಅಂದ್ರೆ 12:30 ಅಷ್ಟೊತ್ತಿಗೆ ಇಲ್ಲಿನೂ ದರ್ಶನ ಮುಗೀತು ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಯ್ತು. ಒಳಗೆ ದರ್ಶನನೂ ಮುಗಿಸ್ಕೊಂಡ್ವಿ. ಹಂಗೆ ಒಂದು ಸಣ್ಣ ವಿಡಿಯೋ ಕ್ಲಿಪ್ಸನ್ನು ನಾನು ಎಂಡಿಗೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಇಲ್ಲೇ ಹೊರಗಡೆ ಎಲ್ಲ ಸ್ವಲ್ಪ ಸಣ್ಣ ಸಣ್ಣ ಈ ಪೂಜೆ ಸಾಮಾನು ಅಂಗಡಿಗಳು ಮತ್ತು ಏನಾದರೂ ಹೂವಿನ ಮಾಲೆ ಅವೆಲ್ಲ ಇರ್ತಾವಲ್ರಿ, ಅದನ್ನ ಒಂದು ಸ್ವಲ್ಪ ನಾವು ದರ್ಶನ ಮುಗಿಸ್ಕೊಂಡ್ಮೇಲೆ ನೋಡ್ಕೋತ ಹಿಂಗೆ ಮಾರ್ಕೆಟ್ನಾಗ ಸ್ವಲ್ಪ ಒಳಗಡೆ ಹೊರಗಡೆ ಹೊರಟಿದ್ವಿ. ಸೊ ಅಲ್ಲಿ ಮತ್ತೆ ನನಗೆ ಮ್ಯೂಸಿಕ್ ಬರ್ತೈತಿ ಅಂತಂದು ಸೌಂಡ್ ಬಂತು. ಹೀಗಾಗಿ ಮತ್ತೆ ನಾನಿಲ್ಲೇ ಆ್ಯಕ್ಚುಲಿ ನಾನು ಮಾತಾಡಿದ್ದೆ, ಮತ್ತೆ ಇಲ್ಲಿ ವಾಯ್ಸ್ ಕೊಡಾಕತ್ತೀನಿ ನೋಡಿರಿ. ಕೆಲವೊಂದಿಷ್ಟು ಸಾಮಾನುಗಳ ಜ್ಯೋತಿ ಮತ್ತು ಸುನೀತಾ ತೊಗೋಬೇಕಿತ್ತು. ಸೊ ಅದನ್ನು ನೋಡಾಕತ್ತಿದ್ರು. ಕೆಲವೊಂದು ಇಷ್ಟ ಬಂದವು, ಕೆಲವೊಂದು ಇಷ್ಟ ಆಗಲಿಲ್ಲ. ಹಿಂಗೆ ಅಲ್ರಿ, ಏನಾದರೂ ಒಂದು ನೆನಪಿಗೆ ಇರಲಿ ಅಂತ ತೊಗೋಬೇಕಂತಂದು ಆಸೆ ಇದ್ದೇ ಇರುತ್ತಲ್ರಿ ಹೆಣ್ಮಕ್ಳಿಗೆ. ಹೀಗಾಗಿ ಅದನ್ನು ನೋಡಾಕತ್ತಿದ್ವಿ. ಕೆಲವೊಬ್ರು ಇನ್ನೂ ದರ್ಶನ ಮುಗಿಸ್ಕೊಂಡು ಬರಾಕತ್ತಿದ್ರು. ಹೀಗಾಗಿ ನಾವು ಒಂದು ರೌಂಡ್ ನಾವು ಮಾರ್ಕೆಟ್ನೊಳಗೆ ಹೋಗಿ ಬರೋಣ ಅಂತಂದು ಹೇಳಿ ನಾವು ಮೂರು ಜನ ಬಂದೀವಿ ನೋಡಿರಿ. ಸೊ ಕೆಲವೊಂದು ಐಟಮು ಅವರು ತೊಗೊಂಡ್ರು, ಹಂಗೆ ನಾನು ಸಣ್ಣ ಸಣ್ಣ ಕ್ಲಿಪ್ಸ್ ತೊಗೊಂಡೀನಿ. ಖರೆ ಹೇಳ್ಬೇಕಂದ್ರೆ ಇದು ಸಿದ್ಧಟೇಕದ ಗಣಪತಿ ಇದೇನು ದರ್ಶನ ಐತಲ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆತು ನೋಡ್ರಿ. ಲಘುನ ಆತು ಮತ್ತು ರಶ್ಶೂ ಇರಲಿಲ್ಲ, ಮತ್ತು ಒಳಗನೆ ಎಲ್ಲ ದರ್ಶನನ ಮಸ್ತ್ ಆತು. ಸಣ್ಣ ವಿಡಿಯೋ ಕ್ಲಿಪ್ಸ್ ತೊಗೊಂಡಿನಿಲ್ಲ, ಅದನ್ನ ಎಂಡಿಗೆ ನೀವು ವ್ಲಾಗ್ ಎಂಡಿಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ ಮಿಸ್ ಮಾಡ್ದನ ನೋಡಿರಿ, ಮತ್ತು ಹಂಗೆ ನೀವು ದರ್ಶನ ಮಾಡಿರಿ ಅಂತಂದು ಹೇಳಿ ಮತ್ತು ಈ ವ್ಲಾಗ ನಾನು ಮತ್ತೆ ಹಂಗೆ ಕಂಟಿನ್ಯೂ ಮಾಡ್ಯಾಕತ್ತೀನಿ. ಕೆಲವೊಂದು ಐಟಮು ಇಷ್ಟ ಅದು ಕೆಲವೊಂದು ಐಟಮು ಏನು ಇಷ್ಟ ಆಗಲಿಲ್ಲ. ಕೆಲವೊಂದಿಷ್ಟು ತೊಗೊಂಡ್ರು ಅವ್ರು. ಹಿತ್ತಳಿ ದೀಪ ಏನೋ ನೋಡಕತ್ತಿದ್ಲಕ್ಕಿ ನನ್ನ ಫ್ರೆಂಡ್ ಆ್ಯಕ್ಚುಲಿ. ಸೊ ರೇಟು ನಮ್ಗೆ ಭಾಳ ಅನ್ನಿಸ್ತು. ಆಮೇಲೆ ಹಿಂಗೆ ಇವು ಇರ್ತಾವಲ್ರಿ ಕೆಲವೊಂದಿಷ್ಟು ಅಂಟಿಸವೆಲ್ಲ ಇರ್ತಾವಲ್ಲ ಶ್ಲೋಕಗಳು, ಅದನ್ನು ನೋಡಕತ್ತಿದ್ಲು. ಸೊ ನೋಡಿ ಕೆಲವೊಂದು ಐಟಮ್ ತೊಗೊಂಡ್ವಿ. ಹಂಗಾಗಿ ನೆಕ್ಸ್ಟ್ ಬಂದ್ವಿ.
मला पण पाहिजे चॉकलेट. हा ज्योती.
मागे बसून तर आपल्याला खाता तरी येते का? पुढे बसून खाता तरी येते का?
नाही, जाऊ ना आता. मस्त झालं ना ज्योती?
हम्म.
सुनीता, कसं झालं? 5 मिनिटात झालं ना?
हम्म.
सकाळी थोडंसं हे झालं.
सकाळी गर्दी होती ग खूप.
गर्दी होती, पण आता एकदम निवांत मस्त.
मस्त झालं दर्शन, एकदम निवांत झालं, एकदम छान.
दुसरं झालं आपला.
दोन झाले.
तिसरं कुठं आहे बघू आता.
आता रांजणगाव असेल, थेऊर असेल, थेऊर.
हां. थेऊर नाही तर रांजणगाव.
थेऊर आपल्या इकडे आहे, जेजुरीच्या ह्या बाजूला आहे ना?
कुठं?
आता कुठं ग? मग आता परत तिकडे कुठे जाणार आहे?
मग तिकडे.
बहुतेक ते जाताना असेल मला.
इथून थोडी मागे फिरणार आहेत, रांजणगावाला जावं असणार ना?
कसं झालं हो दर्शन?
दिसतोय का?
मस्त झालं दर्शन?
हो, छान, मस्त.
कसं झालं
खरेदी करून राहिले काही.
हे रीलवाले आहेत हे
हो, छान झालं.
काकू? हा,
सगळे लोक.
हा ना.
सांगा,
हो मग का.
हा.
कसं झालं दर्शन?
दर्शन हो, छान झालं,
मस्त, एकदम छान.
छान झाले,
मस्त.
मस्त, एकदम छान झालं दर्शन.
मस्त झाले. चला मग रील काढू एक.
आता डान्स करायला लावते का त्यांना आता मग?
त्यांच्यासाठी शोधून ठेवले मी.
आजी नाही, उलट त्या गाणं आणि भजन खूप छान छान म्हणतात.
मग म्हणा ना, ते स्पीकर नाही, काय नाही, बोर होतोय.
गाणं.
पण मुलगा मला की आवाज
नाही नाही, गाणं चालू असताना म्हणता आवाज जाणार नाही बा. जेव्हा आपण असं काही थांबू किंवा असं आला चान्स तसं तर तेव्हा म्हण म्हणतं ते गाण्या त्याच्यात ऐकू येणार नाही.
हा.
आमचं भजनी मंडळ आहे, डोहाळ जेवणाचं आहे, बारशाचं आहे.
काकू बघा. हो का? बघ सुनीता.
स्वाध्याय.
मग
किती ऍक्टिव्ह आहे.
स्वाध्यायाला जाते पांडुरंग शास्त्री.
यांना काय सूनबाई आहे?
मग
सूनबाई की जाऊ? मुलगी आहे का?
मुलगी आहे, आता तिला सातवा महिना लागल.
बाई, आजी होणार आहे त्या आता.
बो बघा,
बघा.
नवीन मैत्रिणी बघा आमच्या कशा कशा आहे.
आम्ही
हो, आम्ही तुम्ही पण या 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 या. ज्योती, मागे जायचं का ग? मागे सुनीता, मागे जायचंय.
घास तुला भरू कसा रे, मोदकाचा घास तुला भरू कसा रे, गजानना हो गजानना, गजानना हो गजानना, गजानना सोंड तुझी हलवू नको रे, गजानना सोंड तुझी हलवू नको.
चला जाऊ.
ಹಂಗೆ ದೇವಸ್ಥಾನದ ಒಳಗಡೆ ನಾನೇನೋ ಒಂದು ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದಲ್ರಿ, ಅದನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ನೀವು ಎಲ್ಲ ದರ್ಶನ ಮಾಡಿರಿ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಖರೆ ಹೇಳ್ಬೇಕಂದ್ರೆ.
ಸಿದ್ಧಟೇಕದ ಸಿದ್ಧಿವಿನಾಯಕ ಅಂತಲೇ ಕರೀತಾರೆ. ಸೊ ನೀವು ಎಲ್ಲ ದರ್ಶನ ಮಾಡಿರಿ ಅಂತ ಅಂದ್ಕೊಂಡಿನಿ. ಮತ್ತು ಹಂಗೆ ನೆಕ್ಸ್ಟ್ ಇನ್ನು ಮುಂದಿನ ಜರ್ನಿ ಎಲ್ಲಿಗೈತಿ ಮತ್ತು ಮೂರನೇ ಗಣಪತಿ ನಾವು ಯಾವ್ದು ನೋಡ್ತೀವಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೊಳಕತ್ತೀನಿ. ಹಂಗೆ ಹೊರಗಡೆ ಬಂದಮೇಲೆ ನಾವು ಒಂದಿಷ್ಟು ಗ್ರೂಪ್ ಫೋಟೋನು ತೆಗೆಸ್ಕೊಂಡ್ವಿ ನೋಡ್ರಿ, ಅದನ್ನೂ ಒಂದು ಸ್ವಲ್ಪ ಶೇರ್ ಮಾಡ್ಕೊಳಕತ್ತೀನಿ. ಹಿಂದೆ ಮುಂದೆ ಆಗಿದ್ವಿ ಎಲ್ಲ ಜನರು, ಹೀಗಾಗಿ ಸೊ ಸ್ವಲ್ಪ ನಾನು ವಿಡಿಯೋ ಶೇರ್ ಮಾಡ್ಕೊಳಕತ್ತೀನಿ ಮತ್ತು ಫೋಟೋನು ಶೇರ್ ಮಾಡ್ಕೊಳಕತ್ತೀನಿ. ಹೋಪ್ಸು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you, bye.